देखो, धोनी है ना, बहुत ही अच्छा प्लेयर है और
ಗಪ್ ಇದ್ದು ನೋಡಪ್ಪ, ನೀ ಎಲ್ಲ ಗದಲ ಆಗಿದ್ ನಾ ಕೇಳಾಕ್ ಹೋದ ಕೆಪ್ಪಾತ್ ನಿನಗ. ಕಿವ್ಯಾಗ ಗುಲ್ ಬರಾತೈತಿ. ಇಪ್ಪತ್ತೈದು ವರ್ಷ ಸಾವ್ಕಾರಂಗ ಡ್ಯೂಟಿ ನಾವು ಫ್ಯಾಮಿಲಿದಾಗ ಇದ್ದು ನಾವ. ಅದೊಂದು ಏನು.
ಹಾಕ್ರಿ, ಓಕೆ.
ನೀವು ಶಾಲೆ ಮೇಲೆ.
बोलो भारत माता की जय। बोलो भारत माता की जय। वंदे मातरम, वंदे मातरम। बोलो भारत माता की जय। जय।
ಆಪರೇಷನ್ ಸಿಂಧೂರ ಯಶಸ್ವಿಗೆ
ಜಯವಾಗಲಿ.
ವಕೀಲರು ಬರ್ರಿ ನೀವು.
ಸ್ವೀಟ್ ತಿನ್ನಿಸ್ರಿ.
ಶುಗರ್ ಮತ್ತೆ ದೂರ ಬಂದ್ಬಿಟ್ಟು
ನೀವೇ ದೂರ ಬಂದ್ರಿ, ನೀವೇ ದೂರ ಬಂದ್ರಿ.
ನೀವು ಕರೆಯಂಗಿಲ್ಲ.
ಹಿಂಗಂದ್ರೆ
ಸ್ವಲ್ಪ ಇದು ಮಾಡ್ರಿ ಅಷ್ಟೇ.
ಸ್ವಲ್ಪ ಹಾ, ನೀವು ಇದು ಮಾಡ್ಕೊಡ್ತಾರೆ, ನೀವು ನೀವು ಸ್ವೀಟ್.
ನೀವು ತಿನ್ನಿಸ್ರ ಅದು ಅವ್ರಿಗೆ ತಿನ್ನಿಸ್ ಬಾಜು ಅವ್ರ ತಮ್ಮ.
ಬರೀ ಹಂಗ ಹಿಡೀರಿ ಅಷ್ಟ.
ಬೇರೆ ಸ್ವೀಟ್ ಶುಗರ್ ಏನಿಲ್ಲ.
ಅವ್ರಿಗೆ ಅವ್ರಿಗೆ ಬೇಡ, ಅವ್ರಿಗೆ ಬೇಡ.
ನೀವು ಬೇರೆದವ್ರು ಕೊಡ್ರಿ, ಬೇರೆದವ್ರು ಕೊಡ್ರಿ.
ಬೇರೆದವ್ರು ಕೊಡಲ್ಲ ಅಲ್ಲಿ.
ಅಲ್ಲೇ ಅದು ಬೇರೆದವ್ರು ಕೊಡ್ರಿ.
ಅವ್ರ ತಮ್ಮ ಅದು ಅದಾರಲ್ರಿ, ಬ್ರದರ್ಗೆ ಅದು ಕೊಡ್ರಿ, ಅವ್ರ ತಮ್ಮ ಅದು ಅದಾರ.
ಹ್ಮ್.
ಬಡವರಲ್ಲ ಈಗ, ಅಲ್ಲಲ್ಲ, ಈಗ ನಿಮ್ಮ ನಿಮ್ಮ ಮಕ್ಕಳಿಂದ ಏನಿಲ್ಲ, ನಾವು ಇಲ್ಲಿ ಸುರಕ್ಷಿತವಾಗಿದ್ದೇವೆ. ನೀವು ಹಂಗ್ ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನಿಲ್ರಿ, ಎಲ್ಲ ಆನಂದ ಆಶೀರ್ವಾದ.
ಅವ್ರು ಮಾಡುವಂತ ಸೇವೆ ಅವ್ರು ಮಾಡುವಂತ ಸೇವೆಯಿಂದ ಏನೈತಿಲ್ಲ, ನಾವು ಇಲ್ಲಿ ಏನೈತಿ ಸುರಕ್ಷಿತವಾಗಿ ಆರಾಮವಾಗಿದ್ದೇವೆ. ಅವ್ರಿಗೆ ಏನೈತಿ ಯಶಸ್ವಿ ಆಗಲಿ. ಇನ್ನೂ ಒಂದು ಅಂದ್ರೆ ಏನೈತಿ, ನಮಗೆ ಹೆಮ್ಮೆ ಅಂತಂದ್ರೆ ಏನೈತಿ, ಈ ನಮ್ಮ ಊರಿಂದ ಆ, ಸೊಸಿ ಅವಳು ಮತ್ತು ಮಗ.
ದೇಶಕ್ಕೆ ಇಬ್ಬರು ಕರ್ನಲ್ಗಳನ್ನು ಕೊಟ್ಟಂತ ಗೌಸ್ ಸಾಹೇಬರಿಗೆ, ದೇಶಕ್ಕೆ ಇಬ್ಬರು ಕರ್ನಲ್ಗಳನ್ನು ಕೊಟ್ಟಂತ ಗೌಸ್ ಕುಟುಂಬಕ್ಕೆ ಬಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಖುರೇಷಿ ಮೇಡಮ್ ತುಮ್ ಆಗೆ ಬಡೋ,
हम तुम्हारे साथ हैं।
ಖುರೇಷಿ ಮೇಡಮ್ ತುಮ್ ಆಗೆ ಬಡೋ,
हम तुम्हारे साथ हैं।
ಅವರಿಗೆ, ತಾಜುದ್ದೀನ್ ಸಾಹೇಬರಿಗೆ, ಭಗವಾನ್ ಕುಟುಂಬಕ್ಕೆ, ಬಲೋ ಭಾರತ್ ಮಾತಾ ಕಿ. ಬಾಗೇವಾಡಿ ಕುಟುಂಬಕ್ಕೆ.
ಹಾಕ್ರಿ.
ಸರ್, ಇದು ಎಲ್ಲ ನೋಡಿದ ಬಳಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬಂತು, ಮನಸ್ಸು ಖುಷಿ ಆಯ್ತು. ನಮ್ಮ ಸೊಸೆ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ.
ಹ್ಮ್
ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡಿರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದು. ಆ ಥರ ನನ್ನ ಮಕ್ಕಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆಗ್ತದೆ.
ಸರ್, ಇವರಿಬ್ಬರು ಯಾವಾಗ ಪರಿಚಯ ಆದ್ರು ಸರ್? ಇಬ್ರು ಏನ್ ಪರಿಚಯ?
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರ್ರಿ. ಹತ್ತೊಂಬತ್ತು ನೂರ ಎರಡ್ ಸಾವಿರ ಹದಿನೈದರಾಗ ಇವರು ಮದುವೆ ಮಾಡಿದ್ರು.
ಹ್ಮ್ ಹ್ಮ್
ಗುಜರಾತ್ ಬಡೋದರ ಅದಾರ ಪ್ರಾಪರ್ ಅವರ.
ಹ್ಮ್
ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರು ಅವ್ರಿಗೆ ಪಸಂದ್ ಬಂದ್ರು, ಅವ್ರು ಅವ್ರಿಗೆ ಬಂದ್ರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು ಹತ್ತು ಇಪ್ಪತ್ತು ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿದ್ರು. ಈಗ ಇಬ್ರಿಬ್ರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ನಿನ್ನೆ ನಿನ್ನೆ ಸೊಸಿ ಏನ್ ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಇಡೀ ದೇಶಕ್ಕ ಇಡೀ ರಾಜ್ಯ ಪ್ರಪಂಚಕ್ಕೆ ಹೇಳಿದ್ರು ಅವರು ಆ
ಸೊಸಿ ಮಗ ಯಾವಾಗ ಬಂದಿರ ಲಾಸ್ಟ್?
ಸೊಸಿ ಅದ್ರ ಬಗ್ಗೆ ಸೊಸಿ ಕೂಡ ಮಾತಾಡಿಲ್ರಿ, ಮಗಾನ ಮಾತಾಡಿದ, ಮಗಾನ ಹೇಳಿದ.
ಆಪರೇಷನ್ ಸಿಂಧೂರ್ ಬಗ್ಗೆ. ಹ್ಮ್
ಸೊಸಿ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಮ್ ಹ್ಮ್
ಮಗಾನ ಆತ ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತಂದಾಗ ನಿದ್ದೆ ಹತ್ಲಿಲ್ರಿ, ಒಂದ್ ದೊಡ್ಡ ಹಬ್ಬ ಆದಂಗ ಆತ್ರಿ.
ಹ್ಮ್
ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲಾರು ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ರು. ಹಿಂಗಾಗಿ ನಮ್ಮ ಮನಸ್ಕೊಂದು ಖುಷಿ ಆತು ಸರ್,
ಆ ಪಹಲ್ಗಾಮ್ ಘಟನೆ ಆಗಿತ್ತು ಸರ್, ಅದಕ್ಕೆ ಪ್ರತಿಕಾರ ಭಾರತ ಸೇನೆ ತಗೊಂಡ್ಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರವನ್ನ ನಿಮ್ ಸೊಸಿ ಹೇಳ್ತಾರೆ ಇಡೀ ಪ್ರಪಂಚಕ್ಕಂದ್ರ ಎಷ್ಟು ಹೆಮ್ಮೆ ಅನ್ಸುತ್ತೆ ಅಂತ.
ಭಾಳ ಹೆಮ್ಮೆ ಅನ್ನಿಸ್ತ್ರಿ. ಯಾಕಂದ್ರೆ ಅವ್ರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಾರು, ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದಿ ನಿಂತು ಅವರೆಲ್ಲ ಮಾಡಿದಕ್ಕೆ ನಮಗೆ ಬಹಳ ಸಂತೋಷ ಅನ್ನಿಸ್ತರಿ ಸರ್.
ಹ್ಮ್ ಆ, ಈಗ ಸೊಸಿ ಜೊತೆ ಇವತ್ತಿನ ನಿಮ್ಮ ಮಾತುಕತೆ ಆಗಿಲ್ಲ ಸರ್?
ಇನ್ನ ಆಗಿಲ್ರಿ ಸರ್, ಇನ್ನ ಆಗಿಲ್ಲ.
ಸೊಸಿ ಅದು ಬರ್ತಾರೆ, ಊರಿಗೆ ಬಂದಿದ್ರೆ?
ಹೌದ್ರಿ ಸರ್, ಬರ್ತಾರ್ರಿ ಸರ್,
ಹ್ಮ್
ಈ ರಂಜಾನ್ ಬರಾತಿರಲ್ಲ ಏನ್ ರಜೆ
ಬರ್ತಾರು. ಹಾ, ರಂಜಾನ್ ಬರಾಕ್ ಆಗಿಲ್ರಿ, ಇನ್ನು ಬಕ್ರೀದ್ ಬರ್ತಾರ್ರಿ.
ಅದು ಬಂದಾಗ ಹೆಂಗಿತ್ತು ಸರ್ ಒಡನಾಟ ಹೆಂಗಿತ್ತು ಸರ್? ಇಲ್ಲಿ ಬಂದಾಗ ಏನ್ ಮಾಡ್ತೀವಿ?
ಏ ಬಾಳ ಅವ್ರು ಫ್ರೀ ಇರ್ತಾರ್ರಿ ಸರ್.
ಹಾ
ಇಲ್ಲಿ ನಮ್ಮ ಮುಸ್ಲಿಮ್ ಸ್ವಲ್ಪ ಇದು ಇರ್ತೈತಿ, ಅವರೆಲ್ಲ ಎಜುಕೇಶನ್ದವ್ರ ಪ್ಯಾಂಟ ಟೀ ಶರ್ಟ ಅವರೆಲ್ಲ ಫ್ರೀ ಆಗಿರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಏನು ಮಾಡ್ಬೇಕಾರ ಇಲ್ಲಿದ ಅವ್ರ ಊಟ ಭಾಳ ಹಿಡಿಸ್ತೈತ್ರಿ. ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತು ಜವಾರಿ ಕೋಳಿ ಅವ್ರಿಗೆ ಭಾಳ ಒಂಥರ ಮನಸ್ಗ ಕಬ್ಬ ಸ್ವಂತ ಹೋಗಿ ಕಬ್ಬನಾಗ ಕಬ್ಬ ತಗೊಂಡ್ ಬರ್ತಾರೆ ಇದ್ರಿಗೆ ಹೋಗಿ.
ರೊಟ್ಟಿ. ಹ್ಮ್ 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 ಹ್ಮ್
ಅವ್ರಿಗೆ ಭಾಳ ಒಂದ್ ನಮ್ಮ ಭಾಳ ಅನುಕೂಲ ಅನ್ಸುತ್ತೆ.
ನೀವು ಹೋಗಿದ್ರಿ ಸರ್ ಅಲ್ಲಿ ಅವ್ರ ಜೊತೆ?
ಹಾ, ಹೋಗಿದ್ದೇನೆ ಸರ್.
ಅವಾಗ ಏನ್ ನಿಮಗೇನ್ ಹೇಳ್ತಿದ್ರು?
ಆ ಅಲ್ಲಿ ನಿಮ್ಮೂರ್ ಚಲೋ ಐತಿ, ನಮ್ದು ಇಲ್ಲೆಲ್ಲ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲ ಫ್ರೂಟ್ ಗಿರೂಟ್ ಎಲ್ಲ ಈ ಥರದಿರಲ್ಲ, ನಮ್ದು ನ್ಯಾಚುರಲ್ ಇರ್ತೈತ್ರಿ.
ಹ್ಮ್ ಹೌದು ಹೌದು.
ಹಿಂಗಾಗಿ ಅವ್ರು ಅಲ್ಲೂ ಇದ್ದೀವ್ರಿ, ನಾವು ನಾಲ್ಕು ತಿಂಗಳು ಅಲ್ಲೇ ಇದ್ರಿ.
ನಿಮಗೂ ಆರೋಗ್ಯ ಸಂಬಂಧ ಇಲ್ಲ ಏನೋ ಸಲಹೆ ಅದು ಕೊಟ್ಟಿದ್ರು?
ಹೌದ್ರಿ ಸರ್, ನನಗೆ ಸ್ವಲ್ಪ ಸ್ಟಮಕ್, ನಾನು ಶುಗರ್ ಆಮೇಲೆ ಬಿ ಪಿ ಐತ್ರಿ, ಸ್ವಲ್ಪ ರನ್ನಿಂಗ್ ಮಾಡ್ತಾ ಬರ್ರಿ, ಹೊಡ್ಕೊತ ಹೋಗ್ತಾ ಬರ್ರಿ ಹಂಗಾಗಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಜ್ ಆಗಿತ್ರಿ, ಸೆವೆಂಟಿ ಫೋರ್ ಏಜ, ಏನು ಓಡಾಕ್ ಆಗ್ತೈತ್ರಿ, ಇನ್ನು ಊಟದಾಗ ಅಟ್ ಕಡಿಮೆ ಮಾಡ್ಕೊತ ನಡ್ದಾರ.
ಹ್ಮ್ ಹ್ಮ್ ಮತ್ತೆ ಈಗ ಏನ್ ಹೇಳ್ತೀರಿ ದೇಶಕ್ಕೆ, ಏನ್ ಹೇಳ್ತೀರಿ?
ಹೌದು.
ಇಡೀ ಒಂದ್ ಧರ್ಮ ನೋಡಿ ಗುಂಡ್ ಹೊಡ್ ಗುಂಡ್ ಹೊಡೆದಿದ್ರು ಆ ಭಯೋತ್ಪಾದಕರು.
ಅವರು ಅವರು ಅವ್ರಂತ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ. ಧರ್ಮ ನೋಡಿಲ್ಲ. ನಾನು ತೊಂಬತ್ತೊಂಬತ್ತೆಲ್ಲ ಗೈರ್ ಧರ್ಮದಾಗ ಇರ್ತಾನ್ರಿ. ನನ್ನ ಜೀವನ ಇರ್ಲಿ ಆತ್ರಿ.
ಹ್ಮ್
ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲತ್ರಾಗ ನಾವು ಇರ್ತೇವ್ರಿ. ನಮ್ಮ ಮಕ್ಕಳಿಗೂ ಅದೇ ಟ್ಯೂಷನ್ ಕೊಟ್ಕೋತಿದ್ದು. ಎನ್ ಸಿ ಸಿದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ್ ನನ್ನ ಮಗನೇ ರೀ.
ಹ್ಮ್
A grade N C C ಮಾಡಿದ್ದ. ಅವಾಗಿಂದ ಅವ್ನು ಗುರಿ ಇಟ್ಟಿದ್ರಿ, ನಾ ಫೌಜದಾಗ ಹೋಗ್ಬೇಕಂತ.
ಹ್ಮ್
ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗು ಇವ ಫಸ್ಟ್ ರೀ.
ಹ್ಮ್
ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗ್ಬಿಟ್ರು. ಆದ್ರೆ ನನ್ನ ಮಗ ಅದ್ರಾಗ ಪಾಸ್ ಆಗಿ ಹಾ ಪಾಸ್ ಆದ.
ಕಮಾಂಡೋ ಟ್ರೈನಿಂಗ್ ಪಾಸ್ ಪಾಸ್
ಆಗ ನಾವು ಟಾಪ ಟಾಪ್ ಟಾಪ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಮ್
ಅವ್ನು ಹೆಂಡತಿ ಕರ್ನಲ್ಲ, ಅವು ಕರ್ನಲ್ಲ.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ಅದಾರ.
ಹೌದ್ರಿ, ಇಬ್ರು ಕರ್ನಲ್.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರದ್ದು.
ಹೌದ್ರಿ ಸರ್. ಕಾಡಸಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಂ ರೀ. ಅದು ಮುಗಿಸ್ಕೊಂಡು ಜಿ ಎಸ್ ಎಸ್ ಕಾಲೇಜ, ಅದಾದ ಬಳಿಕ ವಿಶ್ವೇಶ್ವರ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹಿಂಗಾಗಿ ಮತ್ತೇನು ನಮ್ದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ. ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೊತ ಹೋಗಿನಿ. ಅದ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗ ಆತ್ರ ನನಗೆ.
ಎಷ್ಟು ಮಂದಿ ಮಕ್ಕಳು ನಿಮ್ಗೆ?
ಮೂರು ಮಂದಿ ಗಂಡು ಮಕ್ಕಳು ಸರ್. ಒಬ್ಬ ಅನಿ ಈಗ ಅಗ್ನಿಶಾಮಕ ದಳಕ್ಕೆ ಒಬ್ಬ ಅದಾನ್ರಿ, ಅವ ಬಾದ್ದರ ಅದಾನ್ರಿ.
ಹಾ,
ಅವ ಇವ್ರು ಏರ್ಬಾರ್ದಂತ ಗಾಡಿ ಒಳಗೆ ಏರಿ ಹೋಗ್ತಾನ್ರಿ ಅವ. ಈಗ ಅವ್ರ ಸಾಬ್ ಬಿಡಾಕ್ತಾರಿಲ್ಲ ಅವ.
ಹ್ಮ್ ಹ್ಮ್
ಇವ್ರಿಗೆ ಮಕ್ಕಳಾಗಿದಾವ್ರಿ ನಿಮ್ಮ ಸೊಸಿ?
ಹಾ, ಒಂದ್ ಗಂಡು ಮಗ ಐತ್ರಿ ಸರ್.
ಹಾ, ನೀವು ಹೋಗಿದ್ರಿ ಯಾವಾಗಾರ?
ಹಾ, ಹೋಗಿದ್ದಿರಲ್ಲ ಯಾವಾಗಾರ ಯಾಕ್ರಿ, ವರ್ಷದಾಗ ಎರಡ್ ಸಲ ಹೋಗಬೇಕು.
ಹ್ಮ್
ಈಗ ಮತ್ತ ನಾ ಈಗ ಮಳೆಗಾಲ ಬತ್ತಂದ್ರ ಅಲ್ಲಿ ಬಿಸಿಲು ಬಾಳ್ರಿ ಜಾಸ್ತಿ.
ಹ್ಮ್ ಹ್ಮ್
ಈಗ ನಾಳೆ ಮುಂದಿನ ತಿಂಗಳದಾಗ ಹೋಗ್ತಾನ್ರಿ.
ಇಲ್ಲಿ ಮಳೆಗಾಲದಾಗ ಅಲ್ಲಿ ಬಿಸಿಲು ಇರ್ತೈತೇನ್ರಿ?
ಹಾ, ಅಲ್ಲಿ ಬಿಸಿಲು ಬಾಳ ಇರ್ತೈತ್ರಿ ಜಾಸ್ತಿದಾಗ. ಇಂಡಿಯಾದಾಗ ಫಸ್ಟ್ ನಂಬರ್ ಅದು.
ಹ್ಮ್ ಹ್ಮ್
ಇಲ್ಲಿ ಏನು ಮಳಿ ಚಾಲು ಆತಂದ್ರ ಅಲ್ಲಿ ಹೋಗಿರ್ತೀವಿ.
ಆಯ್ತು,
ಹೌದ್ರಿ sir.
Yes sir.
ಆಯ್ತು, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ.
ನೀವು ಬಂದ್ರಿ, ನಾವು ಬಡವ್ರ, ನಿಮ್ ಕುಂಡಾಕು ವ್ಯವಸ್ಥೆ ಮಾಡಿಲ್ಲ, ಆದ್ರೆ ಏನ್ ತಿಳ್ಕೊಬ್ಯಾಡ್ರಪ್ಪ ಯಪ್ಪ.
ಹ್ಮ್.
ಯಾಕಂದ್ರ.